ನಡುವೆ ಇನ್ನೊಂದು ಆಸೆ ನಿಮಗೆ ಇದೆ, ಅಂಬರೀಷ್ ಸರ್ಗೂ ಕೂಡ ಕರ್ನಾಟಕ ರತ್ನ ಸಿಗಬೇಕು ಅಂತ ಹೇಳಿ.
ಹೌದು ಹೌದು,
ಯಾಕಂದರೆ ಅವರು ಕೂಡ ನಮ್ಮ ಇಂಡಸ್ಟ್ರಿಗೆ, ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಂಥ ಅದೊಂಥರ ವಿಭಿನ್ನ ರೀತಿಯ ವ್ಯಕ್ತಿತ್ವ ಉಳ್ಳಂತಹ ಕಲಾವಿದ.
ಎಸ್, ಹ್ಞೂ, ಹಾಂ, ಹೌದು ಹೌದು ಹೌದು.
ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ,
ದಯಮಾಡಿ ಅಂಬರೀಷ್ ಅಣ್ಣನಿಗೆ ಕರ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಿ. ಯಾಕಂತಂದರೆ ಅವ್ರು ಬರೀ ಕಲಾವಿದರಷ್ಟೇ ಅಲ್ಲ, ರಾಜಕಾರಣಿಯಾಗಿ ಕೂಡ ಸೇವೆ ಸಲ್ಲಿಸಿದವರು. ಮತ್ತು ಕಲಾವಿದರ ಸಂಘಕ್ಕೆ ಅಣ್ಣವರಾದಮೇಲೆ ಅಧ್ಯಕ್ಷ ಸ್ಥಾನ ನಿಂತು ತುಂಬ ಒಳ್ಳೆಯ ಕೆಲಸಗಳನ್ನು, ಅಭಿವೃದ್ಧಿ ಕೆಲಸಗಳನ್ನು ಮಾಡಿದವರು, ನಮ್ಮ ಜೊತೆ ನಿಂತವರು ನಿಜವಾಗ್ಲೂ. ಯಾಕಂತಂದರೆ ಅವರು ಮಂತ್ರಿಗಳೂ ಆಗಿದ್ದರು, ಅಲ್ಲಿ ಕೇಂದ್ರದಲ್ಲೂ ಮಂತ್ರಿಗಳಾಗಿದ್ದರು, ರಾಜ್ಯದಲ್ಲಿ ಮಂತ್ರಿಗಳಾಗಿದ್ದರು, ಸಮಾಜ ಸೇವೆ ಮಾಡಿದಂಥವ್ರು. ಈ ವಿಷ್ಣು ಸರ್ಗೆ, ಸರೋಜಮ್ಮನಿಗೆ ಕೊಟ್ಟಿರೋದು ಅತ್ಯಂತ ಸಂತೋಷ ಆಗಿದೆ. ದಯಮಾಡಿ ಅದ್ರ ಜೊತೆ ಅಂಬರೀಷ್ ಅಣ್ಣ ಅವ್ರಿಗೂ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಿ. ಅಯ್ಯಯ್ಯೋ, ನಮ್ಮ ಸಂತೋಷಕ್ಕೆ ಅವಾಗ ಎಳೆಯೇ ಇಲ್ಲ.
ಇದು ಈ ಕುಚಿಕು ಕುಚಿಕು ಸಾಂಗ್ ನಾವು ನೋಡ್ತಾ ಇದ್ರೆ ಅದು ಒಂಥರ ಭಾವನಾತ್ಮಕವಾಗೂ ನಮ್ಮನ್ನ ಕಾಡುತ್ತೆ, ಆಮೇಲೆ ನೋಡಿದಾಗ ಏನೋ ಒಂಥರ ಒಂದು ಖುಷಿನೂ ಕೊಡುತ್ತೆ ನಮಗೆ.
ಹಾಂ, ಹೌದು,
ಸೊ ಆ ಮೆಮೊರಿ ಹೇಳು, ಅಲ್ಲೂ ನೀವು ಕಾಣಿಸ್ಕೊಳ್ತೀರ ಜಡ ಗಿಡ ಎಲ್ಲ ಹಾಕ್ಕೊಂಡು, ಮೊನ್ನೆ ಮೊನ್ನೆ ಅಷ್ಟೇ ನೋಡ್ತಾ ಇದ್ದೆ ಮಗಳಾಗಿ, ತುಂಬ ಕ್ಯೂಟಾಗಿ ಮುದ್ದು ಮುದ್ದಾಗಿ.
ಹ್ಞೂ, ಮಗಳಾಗಿ.
ಆ ಸಿನಿಮಾದ ಬಗ್ಗೆ ಏನಾದ್ರು ನೆನ್ಪು ಮಾಡ್ಕೊಳ್ಬಹುದಾ? ಆ ಹಾಡಿನ ಬಗ್ಗೆ ಏನಾದ್ರು ನೆನ್ಪು ಮಾಡ್ಕೊಳ್ಬಹುದಾ ಅಂತ ಹೇಳಿ.
ಅಯ್ಯೋ, ತುಂಬ. ಏಕೆಂದರೆ ಅದರಲ್ಲಿ ಅಂಬರೀಷಣ್ಣ ದೊ ಮಗ, ತಂದೆ ಮಗ ಪಾತ್ರ ಮಾ ಹಾಂ, ಅಂಬರೀಷಣ್ಣ ತಂದೆನೇ ಅವರು, ಮತ್ತು ಲಕ್ಷ್ಮೀ ಅಮ್ಮ, ವಿಷ್ಣು ಸರ್ ಎರಡು ಪಾತ್ರ, ತಂದೆ ಮಗನ ಪಾತ್ರ ಮಾಡಿದ್ದಾರೆ. ಆ ಆ ಸಾಂಗ್ ಶೂಟಿಂಗ್ ಮಾಡ್ಬೇಕಾದ್ರೆ ಲಕ್ಷ್ಮೀ ಅಮ್ಮ, ಇವು ನಾವು ಎಲ್ಲ ಒಂದು ಮಗಳು ಆ ಥರನೇ ನಿಂತ್ಕೊಂಡು ನೋಡೋ ಥರ ಅದೆಲ್ಲನೂ. ಆ ಶೂಟಿಂಗ್ ಮಾಡ್ಬೇಕಾದ್ರೆ ಅಷ್ಟೇ ಖುಷಿ ಖುಷಿಯಾಗಿ ಏನು ಇವರಿಬ್ಬರು ಆಟ ಆಡೋರು ಆಟ ಆಡೋರು. ವಿಷ್ಣು ಸರ್ಗೆ ತುಂಬ ಸೆನ್ಸಿಟಿವ್, ಹಿಂಗಂದರೆ ಇಲ್ಲಿ ತುಂಬ ಚಕಲ್ಗುಳಿ ಆಗೋದು. ಅದು ಗೊತ್ತಿಲ್ಲದೆ ವಿಷಯ ಹೇಳ್ತಾ ಇದ್ದೀನಿ.
<laughs>
ಅವರಿಗೆ ಇಲ್ಲಿ ಮುಟ್ಟಿದ್ರೆ ಒಂಥರ ಹಿಂಗೆ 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 ಹಿಂಗೆಲ್ಲ ಆಡೋರು ಒಂಥರ. ಅಂಬರೀಷಣ್ಣಂಗೂ ಅದೇ ಇತ್ತು ವೀಕ್ನೆಸ್ಸು. ಅವ್ರಿಗೆ ಹಿಂಗೆ ಮುಟ್ಟಿದ ತಕ್ಷಣ ಆ ಅಂದ್ಬಿಡೋರು. ಅಂದರೆ ತುಂಬ ಅದೇನೋ ಸೆನ್ಸಿಟಿವ್ ಅವರಿಬ್ರಿಗೂ. ಸೊ ಇಬ್ಬರು ಬೇಕು ಬೇಕಾದ್ರೆ ಅದೇ ಥರ ಮೂಮೆಂಟಿಗೆ ಕೊಡೋರು ಡ್ಯಾನ್ಸ್ ಮಾಸ್ಟರ್ಗಳು. ಇವ್ರು ನಿಜವಾಗ್ಲೂ ನ್ಯಾಚುರಲ್ಲಾಗಿ ಅದು ಮಾಡೋರು. ಅದ್ರಲ್ಲಿದೆ ನೋಡು ಒಂಥರ ಕುಚ್ಚಿಗೂ ಕುಚ್ಚಿಗೆ ಹಿಂಗೆ ಮಾಡೋದು ಅದೆಲ್ಲ. ಅದು ಅದೆಲ್ಲ ಅದು ತುಂಬ ಖುಷಿ ಅನ್ಸೋದು.